ಇನ್ನು ಐದು ಗ್ಯಾರಂಟಿಗಳಿಂದಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಅಪಸ್ವರ ಎದ್ದಿದೆ. ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಆ ಮಾತು ಸತ್ಯಕ್ಕೆ ದೂರವಾದದ್ದು. ಗ್ಯಾರಂಟಿಯಲ್ಲಿ ಬದಲಾವಣೆ ಮಾಡೋ ಪ್ರಶ್ನೆಯೇ ಇಲ್ಲ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದಾಯ ಹೆಚ್ಚಿರುವವರ ಬಗ್ಗೆ ಪರಿಶೀಲನೆ ಮಾಡ್ತಿದ್ದೀವಿ, ದೂರು ಇದ್ದ ಕಡೆ ಪರಿಶೀಲಿಸ್ತೇವೆ, ಎಲ್ಲಾ ಕಡೆ ಅಲ್ಲ ಅಂತ ಹೇಳಿದ್ದಾರೆ ಡಿಕೆಶಿ. ಗ್ಯಾರಂಟಿ ಕೊಟ್ಟಿದ್ದಕ್ಕೆ ವಿರೋಧ ಪಕ್ಷಗಳು ಕೈಕೈ ಹಿಸುಕಿಕೊಳ್ತಿವೆ, ಹಾಗಾಗಿ ಇಂತಹ ಪುಕಾರುಗಳು ಹಬ್ತಿದೆ ಎಂದಿದ್ದಾರೆ ಡಿಸಿಎಂ DK Shivakumar.
ನಿನ್ನೆ ನಿನ್ನೆ ನಾನು ಪ್ರಜಾವಾಣಿ ಪೇಪರ್ ನೋಡಿದೆ, ಅದೆಲ್ಲ ಸುಳ್ಳು. ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಯಾವ ಕಾರಣಕ್ಕೂ ನಾವು ಗ್ಯಾರಂಟಿಗಳನ್ನು ಬದಲಾವಣೆ ಮಾಡೋಂಥ ಪ್ರಶ್ನೆ ಆಗಲಿ, ಕತ್ರಿ ಹಾಕೋ ಪ್ರಶ್ನೆ ಯಾವುದೂ ಇಲ್ಲ. ಕೆಲವು ಕಡೆ ಆದಾಯ ಹೆಚ್ಚಿಗೆ ಇರೋಂಥವ್ರು ಕೂಡ ತೆಗೆದುಕೊಳ್ತಾ ಇದ್ದಾರೆ ಅಂತೇಳಿ ಕೆಲವು ಕಂಪ್ಲೇಂಟ್ಸ್ ಇದೆ, ಅಂಥವನ್ನ ಪರಿಶೀಲನೆ ಮಾಡ್ತೀವಿ ಅಷ್ಟೇ. ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋರು, ಜಿ ಎಸ್ ಟಿ ಕಟ್ಟೋರು, ಮತ್ತೊಂದು ಕಟ್ಟಿರೋರು ಅಂಥವ್ರದ್ದೆಲ್ಲ ಇದೆ ಅಂತೇಳಿ ಕೆಲವೆಲ್ಲ ಕಂಪ್ಲೇಂಟ್ಸ್ ಬಂದಿದೆ. ನಾವು ಇನ್ನೂರು ಯೂನಿಟ್ಟು ವಿದ್ಯುತ್ ಶಕ್ತಿ, ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು, ಎರಡು ಸಾವಿರ ರೂಪಾಯಿ ಹಣ, ಇವೆಲ್ಲ ಏನು ಕೊಡಬೇಕು ಅಂತ ಇದ್ದೀವಿ. ಬಸ್ನಲ್ಲಿ ಫ್ರೀ ಬಸ್ಸು, ಅದಕ್ಕೆಲ್ಲ ನಾವು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ನಿಧಾನಕ್ಕೆ ಕೆಲವು ಪ್ರತಿಯೊಂದು ವಿಚಾರಕ್ಕೂ ಒಂದು ಐಡೆಂಟಿಫಿಕೇಶನ್ ಕಾರ್ಡ್ ಕೂಡ ವ್ಯವಸ್ಥೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಆಲೋಚನೆ ಇದೆ. ನಮ್ಮ ಸಮಿತಿಯವರು ಅದನ್ನು ತೀರ್ಮಾನವನ್ನು ಮಾಡ್ತಾರೆ. ಈಗೇನು ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈಗಾಗಲೇ ಅದನ್ನು ಮೀಸಲಾಗಿಟ್ಟಿದೆ. ಆಮೇಲೆ ಬಸ್ನಲ್ಲೂ ಪ್ರಯಾಣ ಮಾಡ್ತಾ ಇರೋಂಥವ್ರು ಕೂಡ ಹೆಚ್ಚಿಗೆ ಬಸ್ಸನ್ನು ಕೂಡ ರಾಮಲಿಂಗಾರೆಡ್ಡಿ ಅವರು ಈಗಾಗಲೇ ಸಾವಿರಾರು ಬಸ್ಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಸೊ ಎಲ್ಲ ಅದರಿಂದ ಆರ್ಥಿಕವಾದಂಥ ಶಕ್ತಿ ಕೂಡ ಜಾಸ್ತಿ ಆಗಿದೆ, ಪ್ರವಾಸ ಜಾಸ್ತಿ ಆಗಿದೆ, ದೇವಸ್ಥಾನಗಳಿಗೆ ಭೇಟಿ ಜಾಸ್ತಿ ಆಗಿದೆ, ನೆಂಟರುಗಳ ಮನೆ ಭೇಟಿ ಆಗಿದೆ. ಸೊ ವಹಿವಾಟು ಕೂಡ ಎಲ್ಲ ನಡೀತಾ ಇದೆ.
ಸರ್, ಶಾಸಕರಿಗೆ ಅನುದಾನಕ್ಕೂ ಕೊರತೆ ಆಗ್ತಾ ಇದೆ, ಸಚಿವರಿಗೂ ಕೂಡ ಕೆಲಸ ಮಾಡೋಕೆ ಅನುದಾನ ಸಿಗ್ತಿಲ್ಲ, ಅಸಮಾಧಾನ ಇದೆ.
ಅವೆಲ್ಲ ಸುಳ್ಳು, ಅದೆಲ್ಲ ಅದೆಲ್ಲ ವಿರೋಧ ಪಾರ್ಟಿಯವ್ರದ್ದು. ಅವ್ರಿಗೆ ಇಂಥ ದೊಡ್ಡ ಯೋಜನೆ ತಂದ್ಬಿಟ್ರಲ್ಲ, ನಮ್ ಸಿಕ್ಲಿಲ್ವಲ್ಲ ನಮ್ ಸಿಕ್ಲಲ್ಲ ಅಂತ ಕೈ ಒರೆಸ್ಕೋತಾ ಇದ್ದಾರೆ ಅಷ್ಟೇ.
ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಿಗ್ತಿಲ್ಲ ಇದ್ರ ಗ್ಯಾರಂಟಿಯಿಂದಾಗಿ ಅಂತೇಳಿ ಸಚಿವರು ಹೇಳಿರೋದು ಸರ್ ಮುನಿಯಪ್ಪನವರು.
ಯಾವ ಸಚಿವನು ಹೇಳಕ್ಕಾಗಲ್ಲ, ಯಾವ ಮುನಿಯಪ್ಪನವ್ರು ಹೇಳಿದ ಅದೆಲ್ಲ ನಿಮ್ಮ ಹತ್ರ ಮಾತಾಡಿರ್ಬೇಕಷ್ಟೇ. ಅವೆಲ್ಲ ಸುಳ್ಳು. ಏನ್ ಕೊಡಬೇಕೋ ಕೊಟ್ಟಿದೆ. ಇಪ್ಪತ್ತಾರು ಸಾವಿರ ಕೋಟಿ ಇತ್ತು ಕೃಷ್ಣ ಅವ್ರ ಬಜೆಟ್ ಇದ್ದಾಗ, ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು. ಈಗ ಮೂರು ಲಕ್ಷ ಚಿಲ್ಲರೆ ಕೋಟಿ ಇದೆ.
ಸರ್, ಎಂ ಪಿ ಎಲೆಕ್ಷನ್ಗೂ ಉಪಯೋಗಕ್ಕೆ ಬಂದಿಲ್ಲ, ಹೆಲ್ಪ್ ಆಗಿಲ್ಲ.
ಎಲ್ಲದಕ್ಕೂ ಯಾರು ಅದು ನಾವು ಎಲೆಕ್ಷನ್ ಮುಖ್ಯ ಅಲ್ಲ, ಜನ ಯಾವಾಗ ಓಟ್ ಹಾಕ್ಬೇಕು ಓಟ್ ಹಾಕ್ತಾರೆ, ನಂಬಿಕೆ ಇದೆ.
ಸರ್, ಯಾವ ಯೋಜನೆ ಪರಿಷ್ಕರಣೆ ಆಗುತ್ತೆ ಸರ್? ಸರ್, ಎಷ್ಟು ಯೋಜನೆ ಪರಿಷ್ಕರಣೆ ಆಗುತ್ತೆ ಸರ್?
ಹಾ ಓ pardon, Oh No, I am just not aware of that. I just uh, check it back. I was out of town. I was in Delhi to attend my party meeting. I'll ask my minister and he will clarify.
Sir, ಯಾವ ಯೋಜನೆಗಳು ಪರಿಷ್ಕರಣೆ ಆಗ್ಬೋದು ಸರ್? ಪರಿಷ್ಕರಣೆ ಆದ್ರೆ ಎಷ್ಟು ಯೋಜನೆಗಳು ಪರಿಷ್ಕರಣೆ ಆಗುತ್ತೆ?